ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಉಮೇಶ್ Uduse. ತೇಲುವ ಚರ್ಚ್ ಬಗ್ಗೆ ನನ್ನ ಹಾಸನದ ಸ್ನೇಹಿತ ಹೇಳಿದ ಕತೆ ಕೇಳಿ ನನ್ನ ಪ್ರಯಾಣ ಹೊರಟಿತ್ತು ಶಿಲ್ಪಗಳ ನಾಡು ಹಾಸನದ ಕಡೆಗೆ. ತೇಲುವ ಚರ್ಚ್ ಇರೋದು ಹಾಸನದಿಂದ ಸುಮಾರು 22 ಕಿಲೋಮೀಟರ್ ದೂರದ ಶೆಟ್ಟಿಹಳ್ಳಿಯ ಹೇಮಾವತಿ ದಡದ ಮೇಲೆ. ಇದಕ್ಕೆ ಶೆಟ್ಟಿಹಳ್ಳಿ ಚರ್ಚ್ ಎಂದು ಹೆಸರುವಾಸಿ. ಬಾನೆತ್ತರಕ್ಕೆ ಚಾಚಿ ನಿಂತ ಹಳೆಯ ಗೋಡೆ, ಪುರಾತನ ಶೈಲಿಯ ಕಲಾ ವಿನ್ಯಾಸ, ಗೋಡೆಗಳನ್ನು ನೋಡುತ್ತಾ ನಿಂತರೆ ನಿಬ್ಬೆರಗಾಗಿ ಮಾಡಿಬಿಡುತ್ತೆ. 1860ರ ದಶಕದಲ್ಲಿ ಫ್ರೆಂಚ್ ಮಿಷನರಿಗಳಿಂದ ನಿರ್ಮಿಸಲ್ಪಟ್ಟ ಒಂದು ಪ್ರಾಚೀನ ಕ್ಯಾಥೋಲಿಕ್ ಚರ್ಚ್ ಇದಾಗಿದ್ದು, ಗೋಥಿಕ್ ವಾಸ್ತುಶಿಲ್ಪ ಹೊಂದಿರುವ ಚರ್ಚನ್ನು 1960ರಲ್ಲಿ ಕೈಬಿಡಲಾಯಿತು. ಆದರೆ ಅದೀಗ ಕ್ಷಿಥಿಲಗೊಂಡಿದೆ. ಚರ್ಚ್ನ ವಿಶಿಷ್ಟತೆ ಎಂದರೆ ಅದು ಪ್ರತಿ ಮಳೆಗಾಲದಲ್ಲಿ ಹೇಮಾವತಿ ನದಿ ನೀರಿನಿಂದ ಮುಳುಗಡೆಯಾಗುತ್ತೆ. ಅದೇ ಕಾರಣಕ್ಕೆ ಪಾಳುಬಿದ್ದ ಚರ್ಚ್ ಈ ಪ್ರದೇಶದಲ್ಲಿ ಜನಪ್ರಿಯ ಪ್ರವಾಸಿಗರನ್ನು ಆಕರ್ಷಿಸುತ್ತೆ. ಫೋಟೋಶೂಟ್ ಸೇರಿದಂತೆ ಪ್ರವಾಸಿಗರನ್ನ ತನ್ನತ್ತ ಸೆಳೆಯಲು ಹೇಳಿ ಮಾಡಿಸಿದ ಜಾಗದಂತಾಗಿದೆ. ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.